ಹೋದ ಸರಿ ಮಳೆ ಬಂದು ಹಾಳಾದ್ರು ಜನ, ಈ ಸರಿ ಬರಗಾಲ ಬಿದ್ದು ಹಾಳಾದರು. ಕೆರೆ ಕಟ್ಟೆಗೆ ನೀರು ಬಂದದ್ನು ಹೊರಗೆ ಬಿಡ್ತಾ ಇಲ್ಲ. ಈಗ ಇರೋ ನೀರನ್ನೇ ಕೆಲವು ಬಿಡ್ತಾಯಿಲ್ಲ. ಅನ್ನಾಪುರನ ಡ್ಯಾಮ್ನ ನೀರು ಇರೋದನ್ನೇ 12.5 ನೀರು ಐತಿ ಹಾಲಿ, ಅದನ್ನು ಬಿಡ್ತಾ ಇಲ್ಲ ಈಗ ಇವರು. ನೀನು ಜನಗಳಿಗೆ ತೊಂದರೆ ಆಗ್ತಾೈತೆ. ಬೋರ್ಗಲ್ನಲ್ಲಿ ನೀರಿಲ್ಲ, ಆ್ಯಕ್ಚುಲಿ ಈಗ ಹಾಲಿ ಎಲ್ಲೇ ಹೋದ್ರೂ ನೋಡ್ಬೋದು. ಈಗ ಡ್ಯಾಮ್ನಾಗ ಚೆಕ್ ಮಾಡಿದ್ರೆ ಹಂಗೆ ಇರಬೇಕು. ಈಗಿರೋ ತಾಲೂಕಿನಾಗ ಜನಗಳಿಗೆ ಬರಗಾಲ ಆಗಿ ಬೋರ್ನಾಗೆ ನೀರು ಬಿಟ್ಟರೆ ಕೆರೆ ಕಟ್ಟೆಗಳಿಗೆ ಬೋರ್ಗಳಿಗೆ ನೀರು ಹಾಕತ್ತೆ, ಇಲ್ಲ ಅಂದರೆ ತೋಟ ಅವು ಎಲ್ಲ ಒಣಗ್ತವೆ. ನೆಕ್ಸ್ಟ್ ಇದೇ ಆಗ್ತಾ ಇರೋದು ಜನಗಳಿಗೆ ಅದೇ ತೊಂದರೆ. ಇವರೇನೋ ಈಗ ಕೊಟ್ಟಿರ್ತಾರೆ, ಯಾರೇ ಕೊಡಲಿ, BJPಯವ್ರು ಕೊಡಲಿ, ಕಾಂಗ್ರೆಸ್ನವ್ರು ಕೊಡಲಿ, ದುಡ್ಡು ಕೊಟ್ಟು ಕರ್ಸ್ಕೊಂತಾರೆ ಹೋಗ್ತಾರೆ, ಅದಕ್ಕೆ ಯಾರೂ ಕೇಳಲ್ಲ. ಫಸ್ಟ್ ಆಫ್ ಆಲ್ ಆಗಿ ರೈತ್ರಿಗೆ ಏನು ಬೇಕಾಗಿರಪ್ಪ ನೀರು. ನೀರನ್ನು ಕೆರೆಗಿರೋ ನೀರನ್ನು ಡ್ಯಾಮ್ ಬಿಟ್ಟರೆ ಕೆರೆ ಕಟ್ಟೆ ತುಂಬಕ್ಕೆ ಅದಕ್ಕೆ ಅನುಕೂಲ ಆಗುತ್ತೆ. ಅಷ್ಟು ಹೇಳಕ್ಕೆ ಬಯಸ್ತಾ ಇದ್ದೇನೆ ನಾನು.
ಸರ್ಕಾರದಿಂದ ನಿರೀಕ್ಷೆ ಮಾಡೋಕ್ಕೆ ಅರೆಬರೆ shivamogga ಜಿಲ್ಲೆ ಅರೆಬರೆ ಅಂತೆ ನಮಗೆ ಪೂರ್ಣ ಪ್ರಮಾಣದ ಸವಲತ್ತು ನಮಗೆ ಸಿಕ್ಕಿಲ್ಲ. ಏನಪ್ಪ ಈಗ ಸಿಗ್ತಕ್ಕಂಥ ಸವಲತ್ತು ಅಂತಂದ್ರೆ ಅದೇ ಸರ್ಕಾರದ ಗ್ಯಾರಂಟಿ ಘೋಷಣೆಗಳು, ಅದರಿಂದಲೇ ಇಲ್ಲಿ ಉತ್ತಮ ಆಗಿರ್ತಕ್ಕಂಥದ್ದು. ಕರೆಂಟ್ ಉತ್ಪತ್ತಿ ಜಾಸ್ತಿ ಇದೆ, ಆದರೆ KEB ಏನು ಮಾಡ್ತಾ ಇದ್ದಾರೆ ಅಂತಂದರೆ 2 ತಾಸು, 1.5 ಗಂಟೆ, 2 ಗಂಟೆ ಅದರಲ್ಲೇ ಕಟ್ ಮಾಡಿ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ಇರ್ತಕ್ಕಂಥದ್ದಲ್ಲಿ ಸ್ವಲ್ಪ ಆದರೂ ಸಣ್ಣ ಪುಟ್ಟ ಬೆಳೆಗಳು ಬೆಳಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ನಮಗೆ. ಮೈನ್ ಪಾಯಿಂಟ್, ಅಧಿಕಾರಿಗಳು ಹೇಳಿದ್ರು ಕೂಡ ನಮಗೆ ಕೊಡ್ತಿಲ್ಲ. ಈಗ ಮಧು ಬಂಗಾರಪ್ಪ ಯಾರೇ ಆಗಲಿ, ಯಾರು ಹೇಳಿದ್ರು ಕೂಡ ಕೊಡ್ತಾ ಇಲ್ಲ. ಆಮೇಲೆ ಅನ್ನಾಪುರ ಡ್ಯಾಮ್ನೊಳಗೆ ಸಾಕಷ್ಟು ನೀರಿದೆ, 13 ಅಡಿ ನೀರಿದೆ, ನೀರನ್ನು ಬೆಳೆಸ್ತಾ ಇಲ್ಲ. ಕುಡಿಯೋ ನೀರಿಗೆ ಬೇಕು, ಕುಡಿಯೋ ನೀರಿಗೆ ಬೇಕು, ಕುಡಿಯೋ ನೀರಿಗೆ ಬೇಕು ಅಂತ ಒಂದು ಹನಿ ನೀರು ಕೊಡ್ತಾ ಇಲ್ಲ. ರೈತರು ಬದುಕಕ್ಕೆ ಅವಕಾಶ ಸರ್ಕಾರದನ್ನೇ ನಂಬ್ಕೊಂಡು ಬೇಕು. ನಮ್ಮದಾಗಿರ್ತಕ್ಕಂಥ ಬೆಳೆ ನಾವು ಬೆಳ್ಕೊಂಡ್ರೆ ಉಪಯೋಗ ಅಂತ. ಈಗ ನೀರು ಕೊಡಲಿಲ್ಲ ಅಂತಂದ್ರೆ ನಾವೇನು ಮಾಡ್ಬೋದು? ಬೋರ್ಗಳೆಲ್ಲ ಬರ್ತಾ ಇದ್ದಾವೆ. ಕುಡಿಯೋ ನೀರಿನ ಸಮಸ್ಯೆ ಇಲ್ಲ ಈಗ ನಮ್ಮ shivamogga ಜಿಲ್ಲಾ ಯಾವ ಭಾಗದಲ್ಲೂ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ. ಸೊರಬದಲ್ಲಿ, ಸೊರಬ ಆಗಲಿ, ಶಿಕಾರಿಪುರ ಯಾವೇ ಆಗಿರಲಿ. ಆದ್ದರಿಂದ ನಮಗೆ ಸರ್ಕಾರ ಸವಲತ್ತಲ್ಲ, ನಮ್ಮ ಬೆಳೆಗೆ ಕರೆಂಟು ವಿತ್ ಹೆಚ್ಚಿನ ಸೌಲಭ್ಯ ಕೊಟ್ಟರೆ ಸಾಕು ನಮಗೆ. ಅದೇ.
ನಾವು ತೀರ್ಥಮುತ್ರ ಹೊಳೆಯಿಂದ ನೀರು ತೊಗೊಂಡೋಗಿವಿ, ಆದ್ರೆ ಆ ಪವರ್ ಸಾಲಲ್ಲ, ಪವರು ಸಾಕಾಗಲ್ಲ. ಅದನ್ನೆಲ್ಲ ಒಂದು ಪವರ್ ಈಗ ಅವ್ರು ಹೇಳಿದ್ರಲ್ಲ ಅದೇ ಥರ ಸೇಮ್, ಈಗ ಅವ್ರು ಏನು ಹೇಳಿದ್ರು ಅದೇ ಥರ. ಆಮೇಲೆ ಬೆಳಿಗ್ಗೆ ಮೊನ್ನೆ ಬೆಳಿಗ್ಗೆ ಒಬ್ಬರು ಮನೆಗೆ ಕುತ್ರೆ ಹಾಕೋಕೆ ಹೋಗಿದ್ದೆ, ಮಿಕ್ಸಿ ಓಡಲ್ಲ ಪ್ರಕಾಶಣ್ಣ, ಪವರ್ ಇಲ್ಲ. ಹಾಂ ಹೌದಾ, ಹಾಂ ಹೌದಾ. ಆ ಥರ ಹೆಣ್ಮಕ್ಳಿಗೆ ಕಷ್ಟ ಬಂದಾಗ ಈ ನಮ್ಮ ಬಿಡಿ, ನಾವು ಗಂಡಸರು ಹೆಂಗೆ ಅಡ್ಜಸ್ಟ್ ಮಾಡ್ಕೊತೀವಿ ಏನು ರೀ ಗೌಡ್ರೆ? ಹಾಂ, ಹೆಣ್ಮಕ್ಳಿಗೆ ಮಿಕ್ಸಿ ಬೆಳಿಗ್ಗೆ ಓಡಲ್ಲ ಅಂದ್ರೆ ಮತ್ತೆ ಏನು ಪ್ರಯೋಜನ?
ಯೋಜನೆಗಳು ಸಕ್ಸಸ್ ಆಗಿದೆ ಕಾಂಗ್ರೆಸ್ ಸರ್ಕಾರದಿಂದ. ಆದರೆ ಬರಗಾಲ ಬಿದ್ದಿದ್ದರಿಂದ ಯಾರೂ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಆದರೆ ಏನು ಅಂದ್ರೆ ನಮಗೆ ವರದಾ ನದಿಯಿಂದ ನಮ್ಮ ಇದರಿಂದ ನೀರು ತಂದಿದ್ದಾರೆ, ಒಳ್ಳೆಯ ಅನುಕೂಲ ಆಗಿದೆ. ನಾವು ಬಂಗಾರಪ್ಪರ ಸ್ಕೀಮಿನಿಂದನೂ ಇದು ಆಯೋಜನೆ ಆಗಿತ್ತು. ಈಗ ಮಧು ಬಂಗಾರಪ್ಪರು ಅದನ್ನ ಚಾಲನೆಯಲ್ಲಿ ತಂದಿಟ್ಟು ನಮ್ಮ ಕೆರೆ ಕಟ್ಟೆಗಳು ತುಂಬಿದ್ದಾವೆ. ಈಗ ಯಾವ ರೀತಿಯ ನಮಗೆ ಸಮಸ್ಯೆ ಇಲ್ಲ, ಕೆರೆ ಕಟ್ಟೆಗಳು ನಾವು ತುಂಬ ಕೀಳ್ತಾ ಇಲ್ಲ, ಅಂತರ್ಜಲ ಹೆಚ್ಚಾಗಿದೆ. ನಮಗೆ ಯಾವುದು ಈಗ ತೊಂದರೆ ಅನ್ನೋದೇ ಇಲ್ಲ. ಎಲ್ಲ ಬೋರ್ವೆಲ್ಲಿಗೂ ಸಫಿಷಿಯೆಂಟ್ ನೀರು ಬರ್ತಾಯಿದೆ. ಅದನ್ನು ನಾವು ಬಂಗಾರಪ್ಪರನ್ನ ನಾವು ನೆನೆಸ್ಬೇಕು. ಈಗ ಅವ್ರ ಮಗ ಆಗಿರ್ತಕ್ಕಂಥ ಮಧು ಬಂಗಾರಪ್ಪವರು ನಮ್ಮ ಸರ್ವ ತಾಲೂಕಿನ ನಮ್ಮ ಕಡೆ ಹಾನಗಲ್ ಇದು ಕಡೆ ಬಾರ್ಡ್ರು ಒಳ್ಳೆ ಅನುಕೂಲ ಮಾಡಿದ್ದಾರೆ. ನಾವು ಅದು ಹೆಮ್ಮೆ ಪಡೋಂಥದ್ದು. ನಾವು ಮಧು ಬಂಗಾರಪ್ಪರು ನಾವು ಹೊಗಳ್ಬೇಕು ಇವತ್ತು. ಅಪ್ಪರು ನಾವು ಮೀರಿಸಿದ್ದಾರೆ. ಅದಕ್ಕೆ ನಾವು ಶಬಾಷ್ಗಿರಿ ಕೊಟ್ಟು ನಮ್ಮಂಗೆ ಎಲ್ಲ ನಮ್ಮ shivamogga ಡಿಸ್ಟಿಕ್ಕಿನ ತಾಲೂಕುಗಳಿಗೆ ಇದೇ ಟೈಪು ಮಾಡಿ ನೀವು ಮಧು ಬಂಗಾರಪ್ಪರು ನೀವು ಹೆಚ್ಚಿನ ಒಂದು ಜನಸಂಖ್ಯೆ.
ಅಂತರ್ಜಲ ಹೆಚ್ಚಿಸುವಂಥ ಕ್ರಮಗಳನ್ನು ನಾವು ಕೈಗೊಳ್ಳಬೇಕು. ವಿಶೇಷವಾಗಿ ಹರಿಯುವ ನೀರು ಏನಿದೆ, ವಿಶೇಷವಾಗಿ ನದಿ ಕೊಳ್ಳ ಪರಿಸರಗಳು ಏನಿದೆ, ಇದಕ್ಕೆ ಅಣೆಕಟ್ಟು ಕಟ್ಟೆ ಕಟ್ಟುವಂಥದ್ದು, ನೀರನ್ನು ಇಂಗಿಸುವಂಥ ಕೆಲಸಗಳ ಬಗ್ಗೆ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆಗಳು, ಕೃಷಿ ಹೊಂಡಗಳು ಇಂಥದ್ದುಗಳನ್ನು ನಾವು ಮಾಡಿದಾಗ ನೀರನ್ನು ಮುಂದೆ ಇಂಗಿಸುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಮತ್ತು ವಿಶೇಷವಾಗಿ ಎಲ್ಲ ಕೆರೆಗಳನ್ನು ತುಂಬಿಸುವಂಥ ಕೆಲಸವನ್ನು, ಕೆರೆ ಹೂಳೆತ್ತುವಂಥ ಕೆಲಸವನ್ನು ನಾವು ಸರ್ಕಾರಗಳು ಅದಕ್ಕೆ ಸ್ವಲ್ಪ ಆದ್ಯತೆ ಕೊಟ್ಟಾಗ ಒಂದು ಅಂತರ್ಜಲ ಮಟ್ಟವನ್ನು ನಾವು ಹೆಚ್ಚು ಮಾಡುವಂಥ ಕೆಲಸಗಳನ್ನು ಮಾಡಬೇಕು. ಪ್ರಕೃತಿ ಕೈಕೊಟ್ಟಾಗ ಸರ್ಕಾರಗಳ ಮೇಲೆ ನಾವು ಡಿಮಾಂಡನ್ನು ಇಡುವಂಥದ್ದು ಸಹಜ, ಆದರೆ ಮನುಷ್ಯ ದೇವರಲ್ಲ. ನಾವು ಇವತ್ತು ಪತ್ರಿಕೆಯಲ್ಲಿ ನಾವು ಮಾತಾಡ್ಬೋದು ಪ್ರಕೃತಿ, ಹೌದು, ಅದಕ್ಕೋಸ್ಕರ ಸರ್ಕಾರದ ಮೇಲೆ ಜವಾಬ್ದಾರಿ ಬರ್ತದೆ. ಜವಾಬ್ದಾರಿ ವಿಚಾರವಾಗಿ ನಾವು ಆದ್ಯತೆ ಕೊಡುವಂಥದ್ದು ನಮ್ಮ ಕರ್ತವ್ಯ. ಏನು ಅಂತಂದರೆ ಇವತ್ತು ನಾವು ಆದ್ಯತೆಯನ್ನು ನಾವು ಸರ್ಕಾರದ ಮೇಲೆ ನಾವು ಬೇಡಿಕೆಯನ್ನು ಇಡ್ತೇವೆ. ಸರ್ಕಾರ ಇವತ್ತಿನ ಜನಪರವಾದಂಥ ಸಿದ್ದರಾಮಯ್ಯನವರ ಕರ್ನಾಟಕ ಸರ್ಕಾರ ರೈತರಿಗೆ ಬೇಕಾದಷ್ಟು ಅನುದಾನಗಳನ್ನು ನೀಡ್ತಾ ಇದೆ, ಅನೇಕ ಭಾಗ್ಯಗಳನ್ನು ಕೊಡ್ತಾ ಇದೆ. ಖಂಡಿತ ಸರ್ಕಾರ ಈಗಷ್ಟೇ ಸರ್ಕಾರ ಬಂದಿದೆ, ಇನ್ನೂ 3-4 ವರ್ಷ ಅವಧಿ ಇದೆ. ಖಂಡಿತ ಸಿದ್ದರಾಮಯ್ಯನವರು ಮತ್ತು ಸಚಿವ ಸಂಪುಟ ಕೃಷಿಕರನ್ನು ಕೈ ಬಿಡಲ್ಲ ಅನ್ನುವಂಥ ಸ್ಪಷ್ಟವಾದಂಥ ಒಂದು ಭರವಸೆ ನಮ್ಮ ಹತ್ರ ಇದೆ. ಆದರೆ ನಾವು ಪಕ್ಷದ ಕಾರ್ಯಕರ್ತರು ಅಥವಾ ಪ್ರತಿನಿಧಿಗಳು ಆಗಿರ್ಬೋದು, ಆದರೂ ನಾವು ಸರ್ಕಾರಕ್ಕೆ ಬೇಡಿಕೆ ರೈತರ ಪರವಾಗಿಡ್ತಾ ಇದ್ದೇವೆ. ದಯವಿಟ್ಟು shivamogga ಈ ಮಲೆನಾಡು ಭಾಗದ ಮತ್ತು ಬಯಲುಸೀಮೆ ಭಾಗ ಎಲ್ಲ ಕೆರೆಗಳನ್ನು ದಯವಿಟ್ಟು ತುಂಬಿಸುವಂಥ ಕೆಲಸ ಮಾಡಿ, ಹೂಳೆತ್ತುವಂಥ ಕೆಲಸ ಮಾಡಿ, ಕೆರೆಗಳಿಗೆ ನೀರು ಇಂಗುವಂಥ ಕೆಲಸ, ನೀರು ತುಂಬುವಂಥ ಕೆಲಸಕ್ಕೆ ಮುನ್ನೆಚ್ಚರಿಕೆ ಎಲ್ಲ ಕ್ರಮಗಳನ್ನು ತಾವು ಕೈಗೊಳ್ಳಬೇಕು. ಆ ಮುಖಾಂತರ ರೈತರು ಸಮೃದ್ಧಿಯಾಗಿರಬೇಕು. ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ನೋಡಿ, ನಾವು ಚನ್ನಪಟ್ಟಣದಲ್ಲಿ ಒಬ್ಬರು ಹಿಂದೆ ಮಾಜಿ ಸಚಿವರು ಮತ್ತು ಶಾಸಕರಾಗಿದ್ದರು, ಅವರು ಪಕ್ಷ ಬೇರೆ ಆಗಿರ್ಬೋದು, ಆದರೆ ಈ ಸಂದರ್ಭದಲ್ಲಿ ಒಂದು ಭಗೀರಥ ಪ್ರಯತ್ನ ಮಾಡಿದರು. ಏನು ಅಂತಾರೆ, ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ನೀರನ್ನು ಲಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಆವಾಗ ಏನಾಗುತ್ತೆ ಅಂತಂದರೆ, ಇಲ್ಲಿ ಎಲ್ಲಿ ನೀರಿದೆ ಇನ್ನೊಂದು ಕೆರೆಗೆ ತುಂಬಿಸಿದಾಗ ಅಂತರ್ಜಲ ಹೆಚ್ಚು ಮಾಡುವಂಥ, ಒಟ್ಟಿನಲ್ಲಿ ಅಂತರ್ಜಲ ಮಟ್ಟ ಹೆಚ್ಚು ಆಗಬೇಕು. ಆವಾಗ ಏನಾಗುತ್ತೆ ಅಂತಂದರೆ ಕೃಷಿಯು ಸಮೃದ್ಧಿ ಆಗುತ್ತೆ, ಮುಂದಿನ ತಲೆಮಾರಿಗೂ ಈ ಭೂಮಿಯನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ಸರ್ಕಾರಕ್ಕೂ ಆದ್ಯತೆ ಮಾಡ್ತಾ ಇದ್ದೇನೆ. ಸರ್ಕಾರಗಳು ಇವತ್ತು ನೀರಿನ ಕುಡಿಯುವ ನೀರು ಸಂತ ಈಗಷ್ಟೇ ಇದೇನು ಫೆಬ್ರವರಿ, ಇನ್ನು ಮಾರ್ಚ್ ಬರಲಿಕ್ಕಿದೆ, ಏಪ್ರಿಲ್ ಬರಲಿಕ್ಕಿದೆ, ಮೇ ಬರಲಿಕ್ಕಿದೆ. ಕಳೆದ ಸಲ ಕೂಡ ನಮಗೆ ಮುಂಗಾರು ಭಾಳ ಹಿಂದೆ ಆಯಿತು, ನಮಗೆ ಜೂನಲ್ಲಿ ಸರಿ ಮಳೆ ಬರಲಿಲ್ಲ. ಎಲ್ಲವನ್ನು ಅರ್ಥ ಮಾಡಿಕೊಂಡು ಸರ್ಕಾರದವರು ಇದು ಮಾಡಬೇಕು.
ನಾವು ಗ್ರಾಮದಿಂದ ಒಳ್ಳೆಯ ಇದರಲ್ಲಿ ಇದ್ದೀವಿ. ನೀರಿನ ಸಮಸ್ಯೆ ಇದೆ, ಅಂತರ್ಜಲ ಕಡಿಮೆ ಇದೆ. ಸ್ವಲ್ಪ ದಯವಿಟ್ಟು ಸರ್ಕಾರದವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸಿದ್ದರಾಮಯ್ಯನವರು, ನಮ್ಮ DKಶಿ ಸಾಹೇಬರಾಗಲಿ, ಇವರು ಗಮನ ಹರಿಸ್ಬೇಕು ಸ್ವಲ್ಪ.
ನಮ್ಮ ಮನವಿ ಅಂತಂದರೆ ಅಂತರ್ಜಲ ಕೊರತೆ, ಅದು ಪರಿಸ್ಥಿತಿ ಲೆಕ್ಕಾಚಾರ ಅದಿರಲಿ. ನೀವು ಗೌರ್ಮೆಂಟ್ನವ್ರು ಸ್ವಲ್ಪ ಅವರಿಗೆಲ್ಲ ಪರಿಹಾರ ಕೊಡೋದು, ಅದನ್ನು ಸ್ವಲ್ಪ ನೀವು ಯೋಚನೆ ಮಾಡ್ಕೊಂಡು ಮನದಾಳಾಗಿ ಇಟ್ಕೊಂಡು ಮಾಡೋ ಅಂಥ ವಿಚಾರನ ನಾವು ಹೇಳ್ತಾಯಿದ್ದೀವಿ.
ನಾವು ದಿನ ಕೂಲಿ ಕಾರ್ಮಿಕರು. ನಮಗೆ ದಿನನಿತ್ಯ ಕೂಲಿ ಸಿಗ್ತಾಯಿಲ್ಲ, ಕೆಲಸ ಸಿಗ್ತಾಯಿಲ್ಲ, ಊಟಕ್ಕೆ ತಿಂಡಿಗೆಲ್ಲ ತುಂಬ ಕಷ್ಟ ಆಗಿದೆ. ಅಲ್ಲಲ್ಲಿ ನೀರು ಇಸ್ಕೊಂಬಂದು ಕುಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಇದಕ್ಕೆ ನಮಗೆ ಏನಾದರೂ ವ್ಯವಸ್ಥೆ ಮಾಡೋಕ್ಕಾಗುತ್ತಾ? CM ಎಲ್ಲ ಬಂದಿದ್ದಕ್ಕೆ ಆ ಬರಗಾಲದಲ್ಲಿ ನೀರಿಲ್ಲ, ಎಲ್ಲೂ ನೀರಿಲ್ಲ, ರೈತರಿಗೂ ನೀರಿಲ್ಲ, ಆಮೇಲೆ ನಮಗೆ ಕುಡಿಯೋಕ್ಕೂ ನೀರಿಲ್ಲ. ನಾವಲ್ಲಿ ದುಡ್ಡು ಕೊಟ್ಟು ಇಸ್ಕೊಂಬಂದು ನೀರು ಕುಡಿತಾ ಇದ್ದೀವಿ. ಈ ಥರ ಇರಬೇಕಾದ್ರೆ ನಾವು ಜೀವನ ಹೆಂಗೆ ಮಾಡಬೇಕು? ಏನಾರು ವ್ಯವಸ್ಥೆ ಮಾಡಬೇಕಲ್ವಾ? ರೈತರಿಗೂ ನೀರು ಬೇಕು, ನಮಗೂ ನೀರು ಬೇಕು. ಆ ನೀರಿನ ವ್ಯವಸ್ಥೆ ಎಲ್ಲಾದರೂ ಮಾಡೋಕ್ಕೆ ಹೇಳಿ. ಆ ನೀರಿನ ವ್ಯವಸ್ಥೆ ಇದ್ದರೆ ರೈತರು ಬೆಳೆ ಬೆಳೀತಾರೆ, ನಮಗೆ ಅನ್ನ ಸಿಗುತ್ತೆ. ಇಲ್ಲಾಂದರೆ ನಾವು ನೀರು ಕುಡ್ಕೊಂಡು ಜೀವನ ಮಾಡ್ಕೊಂಡು ಸತ್ತೋಗ್ಬೇಕಷ್ಟೆ.